ಓಂ ಆನಂದಾಶ್ರಮ ಗುರುಸ್ತುತಿ. ಶ್ರೀ ಗುರು ನಿಜಾನಂದ ಬೋಧ ಗುರುಸ್ತುತಿ. ಶಿರದಲ್ಲಿ ಕರವಿಟ್ಟು ಹೇಳಿದ ಗುಹಿಯ ಮಂತ್ರ, ಪರಮಗುರು ದಯಾಳ ತೋರಿದ ಬ್ರಹ್ಮಸೂತ್ರ. ಚರಾಚರವ ತುಂಬಿ ಪೂರ್ಣ ತಾನಾಗಿ ನಿಂತ ಸುಲಭದಿ ತಿಳುಕೊಳ್ಳೋ ಗುರು ನಿಜಾನಂದ ಬೋಧ. ಗುರೂಪಕಾರವನ್ನು ಹೇಗೆ ಮರೆಯಲಿ ನಾನಿನ್ನ, ಗುರೂಪಕಾರವನ್ನು ಹೇಗೆ ಮರೆಯಲಿ. ಶಿರದಲ್ಲಿ ಕರವನ್ನು ಇರಿಸಿದನಯ್ಯ, ತರುಣೋಪಾಯವ ತೋರಿದನಯ್ಯ, ಕರುಣೆಯೊಳನೆಗೆ ನೋಡಿದನಯ್ಯ, ಭವಭಯಹರಣವ ಮಾಡಿದನಯ್ಯ. ಗುರೂಪಕಾರವನ್ನು ಹೇಗೆ ಮರೆಯಲಿ ನಾನಿನ್ನ, ಗುರೂಪಕಾರವನ್ನು ಹೇಗೆ ಮರೆಯಲಿ. ಮನಸ್ಸಿನ ಮಲತ್ರಯ ಬಿಡಿಸಿದನಯ್ಯ, ಭಿನ್ನ ಪ್ರಪಂಚವ ಕೆಡಿಸಿದನಯ್ಯ, ಚಿನ್ಮಯ ನಿಜ ಪದ ಹಿಡಿಸಿದನಯ್ಯ, ತನ್ಮಯ ಕವಚವ ತೊಳಿಸಿದನಯ್ಯ. ಗುರೂಪಕಾರವನ್ನು ಹೇಗೆ ಮರೆಯಲಿ ನಾನಿನ್ನ, ಗುರೂಪಕಾರವನ್ನು ಹೇಗೆ ಮರೆಯಲಿ. ನಿಜಾನಂದ ಶ್ರೀ ಗುರುತಾನಯ್ಯ, ಜೀವ ಶಿವ ಪದಕ್ಕೆ ಮೀರಿದನಯ್ಯ. ಆ ನಿಜ ಸ್ವರೂಪದ ಘನ ಮಹಿಮೆಯನ್ನು ಪೊಗಳಲು ಅರಿಯಾರಾಘವನಯ್ಯ. ಗುರೂಪಕಾರವನ್ನು ಹೇಗೆ ಮರೆಯಲಿ ನಾನಿನ್ನ, ಗುರೂಪಕಾರವನ್ನು ಹೇಗೆ ಮರೆಯಲಿ. ಮನಸ್ಸಿನ ಕೊನೆಯಲ್ಲಿ ಚಿನ್ಮಯ ಆನಂದ ಜ್ಯೋತಿ, ತನುಮನದೊಳಗೆಲ್ಲ ಹೊಳೆಯುತ್ತಾ ಪೂರ್ಣಕಾಂತಿ. ರವಿಶಶಿ ಪ್ರಭೆಗೆ ತಾನುಂಗಿತು ಬೆಳಕಿನಿಂದ, ಸುಲಭದಿ ತಿಳುಕೊಳ್ಳೋ ಗುರು ನಿಜಾನಂದ ಬೋಧ. ಈ ರೀತಿ ಇದು ಸಾಗ್ತಾ ಹೋಗ್ತದೆ. ಅದು ಹತ್ತು ನಿಮಿಷ ಆಗ್ತದೆ. ಮಿಕ್ಕಿದ್ದನ್ನು ನಾನು ತಮ್ಮ ಇದು ಯಾವುದು ರವಿಕುಮಾರ್ ಅವರು ಆಶ್ವಾಸನೆ ಕೊಟ್ಟಿದ್ದಾರೆ. ಈ ಕರ್ನಾಟಕದ ಎಲ್ಲ ಮನೆ ಮನೆಗಳಿಗೆ ತಲುಪಿಸುವಂಥ ಒಂದು ಕಾರ್ಯವನ್ನು ಅವರು ಅದು ಕಾರ್ಯದಲ್ಲಿ ಅವರು ಸಹಕಾರ ಕೊಡ್ತೀನಿ ಅಂತ ನಾನು ಅವರಿಗೋಸ್ಕರ ಇದನ್ನು ರೆಕಾರ್ಡ್ ಮಾಡಿ ಪೆನ್ ಡ್ರೈವ್ ಮೂಲಕ ತಮ್ಮ ಮನೆಗಳಿಗೆ ಬರ್ತೀನಿ ಅಂತ ನಾನು ಇದೊಂದು ನನ್ನ ಕಡೆಯಿಂದ ಒಂದು ಅಲ್ಪ ಸೇವೆ ಅಂತ ನಾನು ತಿಳ್ಕೊಂಡು ಧನ್ಯವಾದ.
ಮತ್ತು ಇದು ಅಪ್ಪಟ ಕನ್ನಡದಲ್ಲಿದೆ ಅನ್ನುವಂಥದ್ದು ಎಷ್ಟು ಮನೋಜ್ಞವಾಗಿದೆ, ಜೊತೆಗೆ ಭಾವಪೂರ್ಣವಾಗಿದೆ, ನಮ್ಮನ್ನು ನಮಗೆ ನೇರವಾಗಿ ಕನೆಕ್ಟ್ ಆಗುತ್ತೆ, ಆ ಭಾಷೆ ಕನೆಕ್ಟ್ ಆಗುತ್ತೆ ಅನ್ನುವಂಥದ್ದು. ಮತ್ತು ಈ ಶ್ಲೋಕದ ಕುರಿತಾಗಿ ಮತ್ತು ಅದರ ಪ್ರಭಾವ, ಅದರಿಂದ ಆದಂಥ ಅವರ ಮನಃಶಾಂತಿ, ಇವೆಲ್ಲವನ್ನು ಮೊನ್ನೆ ಅವರು ನಮ್ಮ ಜೊತೆ ಹಂಚಿಕೊಂಡಾಗ ನಾವು ಕೂಡ ರೋಮಾಂಚಿತರಾಗಿದ್ವಿ. ananth nag ಅವರ ಜೊತೆ ಮಾತು ಅಂದ ತಕ್ಷಣವೇ ನಮಗೂ ನಿಮಗೆಲ್ಲರಿಗೂ ನಿರೀಕ್ಷೆ. ananth nag ಅವರನ್ನು ನಾವು ಜೊತೆಯಾಗಿಯೇ ಕನ್ನಡಿಗರು ಕಂಡದ್ದು ಅದು ananth nag ಮತ್ತು ಶಂಕರ್ ನಾಗ್ ಸಹೋದರರು.
ಕೇವಲ ತಮ್ಮ ಜೀವಿತಾವಧಿಯ ಮೂವತ್ತ ನಾಲ್ಕು ವರ್ಷಗಳಲ್ಲಿ ಇಡೀ ಕನ್ನಡಿಗರ ಮನಸೂರೆಗೊಂಡಂತಹ ಪರಿ ಶಂಕರ್ ನಾಗ್ ಮಾಡಿದ ಒಂದು ಮಿಂಚು. ಶಂಕರ್ ಅಂದ್ರನೇ ಒಂದು ಬೆಳಕು, ಶಂಕರ್ ಅಂದ್ರನೇ ಒಂದು ಮಿಂಚು. ಅಂತಹ ತಮ್ಮನ ಕುರಿತಾಗಿ ಅನಂತ್ ಏನ್ ಮಾತಾಡ್ಯಾರು ಇವತ್ತು ಅನ್ನುವಂತಹ ನಿರೀಕ್ಷೆ ಇದೆ. ಅವರ ನನ್ನ ತಮ್ಮ ಶಂಕರ ಅನ್ನುವಂಥ ಪುಸ್ತಕವನ್ನ ನಾನು ಮೊನ್ನೆಯಿಂದ ಓದ್ತಾ ಇದ್ದೆ. ಅದರಲ್ಲಿ ಒಂದು ಕಡೆ ಬರೀತಾರೆ ಅವರು, ಸರ್ ಬರೀತಾರೆ, ಅವರ ಕುಟುಂಬಿ ಕುಟುಂಬಸ್ಥರೊಬ್ಬರು ಶೈಲಾ ಅಂತ ಪುಟ್ಟ ಬಾಲಕ, ಐದು ವರ್ಷದ ಬಾಲಕ ಶಂಕರನನ್ನ ಕೇಳ್ತಾರೆ, ಏ ಹೇಳು ಹೇಳು ನೀನು ಆನಂದ್ ನನಗೆ ನೀನು ಇಷ್ಟನಾ ಅಂತ ಕೇಳ್ತಾರೆ. ಶಂಕರ ಹೌದು, ನೀನಂದ್ರೆ ಇಷ್ಟ, ಎಷ್ಟಿಷ್ಟ ಅಂತ ಕೇಳ್ತಾರೆ. ಅವಾಗ ಶಂಕರ ಹೇಳ್ತಾರೆ, ಅಣ್ಣನಷ್ಟೇ ಇಷ್ಟ ನೀನು ಅಂತ. ಅಣ್ಣ ಅಂದ್ರೆ ಅಷ್ಟು ಪ್ರೀತಿ. ಆಮೇಲೆ ಅವರ ಬಾಲ್ಯ ಹಾಗೆ ಸಾಗತ್ತೆ. ನೀವು ಆ ನನ್ನ ತಮ್ಮ ಶಂಕರ ಪುಸ್ತಕ ಓದಬೇಕು. ಅದರ ಟೈಟ್ಲ್ ಬಗ್ಗೆ ಮೊನ್ನೆ ನೀವು ಮಾತಾಡಿದ್ರಿ, ನನ್ನ ತಮ್ಮ ಶಂಕರನ ಬಗ್ಗೆ, ಶಂಕರ್ ನಾಗ್ ಬಗ್ಗೆ ನಿಮ್ಮ ಮಾತು.
ಅವನು ನನಗಿಂತ ಆರು ವರ್ಷ ಚಿಕ್ಕವ. ಉಡುಪಿಯಲ್ಲಿ ಜನಿಸಿದ್ದ. ನಾನು ಉಡುಪಿಯಲ್ಲಿ ಶಾ ಎರಡು ವರ್ಷ ಕಲಿತ ಅವನು ಅಲ್ಲಿ ಹುಟ್ಟಿದ್ದು. ಆ ಮನೆಯವರ ಅವರು ಶೈಲಾ ಅನ್ನೋರು. ಅದಾದ ನಂತರ ನಾವು ಶಿರಾಲಿಗೆ ಹೋಗಿದ್ವಿ, ಎಲ್ಲ ಕಡೆ ನನ್ನ ಜೊತೆಯಲ್ಲೇ ಇದ್ದ. ಮುಂಬೈಗೆ ನಾನು ಕಳಿಸಿದ ನಂತರ ಅವನಿಗೂ ಕಳಿಸಿದ್ರು. ನಾವು ಅಲ್ಲಿ ನಾನು ರಂಗಭೂಮಿಗೆ ಪ್ರವೇಶ ಆದಮೇಲೆ ಅವನು ನನ್ನ ಹಿಂದೆ, ಅದು ಆರು ವರ್ಷ ಚಿಕ್ಕವ, ಅವನಿಗೂ ನಮ್ಮ ನಾಟಕಗಳು ಸಣ್ಣ ಸಣ್ಣ ರೋಲ್ ಕೊಟ್ಟು ಬಂದು ಅವನು ಸಿನಿಮಾಗೆ ಬಂದ. ಇನ್ನು ಮಿಕ್ಕಿದೆಲ್ಲ ನಿಮ್ಗೆ ಗೊತ್ತಿದ್ದ ನಂತರ ಅವನು ಒಂದಾನೊಂದು ಕಾಲದಲ್ಲಿ ಸಿನಿಮಾಗೆ ಬಂದ, ಹೀಗಾಯಿತು. ಆದರೆ ಒಂದು ಇವತ್ತಿಗೂ ಒಂದು ರೀತಿ ಪಜಲ್ ಅನ್ಸೋದಂದರೆ ಯಾಕೆ ಹಿಂಗಾಯಿತು ಅನ್ಸೋದು. ಅವನಿಗೆ ಮೂವತ್ತೈದು ವರ್ಷ ಮೂವತ್ತಾರು ಕೂಡ ಆಗಿಲ್ಲ, ಈ ಥರದ ಅಪಘಾತ ಆಗಿ ಅಂತ. ಅದನ್ನು ಕೂಡ ಬಾಲ್ಯದಲ್ಲಿ ಆಮೇಲೆ ನಂತರ ಕೂಡ ಸ ನಮಗೆ ಪರಿಚಿತ ಇದ್ದವರು ಹೇಳಿದರು, ಅದು ಆತನ ಭವಿಷ್ಯದ ಬಗ್ಗೆ, ಭವಿಷ್ಯದಲ್ಲಿ ಹಿಂಗಾಗೋ ಸಾಧ್ಯತೆ ಇದೆ ಅಂತ ಹೇಳುವ ಹೇಳಿದ್ದು ಇವೆ. ಉದಾಹರಣೆಗೆ ನಮ್ಮ ಶಿರಾಲಲ್ಲಿದ್ದಾಗ ಅವನಿಗೆ ಒಂದು ವರ್ಷ ಕೂಡ ಆಗಿಲ್ಲ. ಅಲ್ಲಿ ನಮ್ಮ ಸಂಜೀವ್ ಮಾಮ ಅಂತ ಒಬ್ಬರಿದ್ದರು, ಅವರು ಜಲತರಂಗ ಬಾರಿಸುವರು. ಅವರು ಸದಾ ಬಾಯಲ್ಲಿ ಬೀಡ ಹಾಕ್ಕೊಂಡು ಅಡಿಕೆ ಅವರ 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 ಸ್ವಲ್ಪ ಮುಖ ಹೀಗೆ ಇತ್ತು. ಬಟ್ ಎಷ್ಟು ಸುಂದರವಾಗಿ ಬಾರ ಇದು ಜಲತರಂಗ ಬಾರಿಸೋರು ಅಂದರೆ, ನಾವೆಲ್ಲ ಅದನ್ನು ಬಾಲ್ಯದಿಂದ ಕೇಳ್ಕೊಂಡು ಬಂದವರು. ಸೊ ನಮ್ಮ ಅಮ್ಮ ಒಂದು ದಿವಸ ಹೇಳಿದ್ರು, ಅವ್ರಿಗೆ ಕೇಳು, ಶಂಕರಿಗೆ ಅವರು ಎಷ್ಟು ವರ್ಷ ಆಯಸ್ಸಿದೆ ಅಂತ ಕೇಳಿದ್ರು. ನಾನು ಅಮ್ಮಂಗೆ ಹೇಳ್ದೆ, ಅಮ್ಮ ನೀನು ನನಗೆ ನೀನೇ ಕೇಳು ಅವ್ರಿಗೆ. ಇಲ್ಲ ನಾನು ಹೇಳೋದಿಲ್ಲ, ಅವರು ನಿನಗೆ ಹೇಳ್ತಾರೋ ನೋಡು. ಅವರು ನನಗೆ ಹೋಗಿ ನಾನು ಅಮ್ಮ ಹೇಳಿದ್ದನ್ನು ಅವ್ರಿಗೆ ಹೇಳಿದೆ, ಕೇಳಿದೆ. ಅವರಂದ್ರು ನೀನು ಅಮ್ಮಂಗೆ ಹೇಳ್ತೇನೆ ನಾನು ಹೋಗು. ಅಂದ್ರೆ ಅವ್ರಿಗೆ ಸ್ವಲ್ಪ ಜೋರು ಮಾಡಿ ಆಮೇಲೆ ಹೇಳಿದೆ ನಾನು, ಅವನಿಗೆ ದೀರ್ಘಾಯುಷ್ಯ ಇಲ್ಲ, ನೀನು ಕೇಳಿದ್ದಕ್ಕೆ ಹೇಳ್ತಾ ಇದ್ದೀನಿ ಅಂತ. ಆಮೇಲೆ ನಮ್ಮ ಆಶ್ರಮದ ಗುರುಗಳು ಕೂಡ ಅದೇ ರೀತಿ ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರ ಎಂಬತ್ತೆಂಟರಲ್ಲಿ ನಿನ್ನ ತಾಯಿಯವರಿಗೆ ಕರೆದು ನೀನು ಪ್ರಸಾದ ಹಂಚೋಕ್ಕೆ ತಯಾರಾಗು ಅಂತ. ಯಾಕೆ ಏನು ಅಂತ, ಇಲ್ಲ ಯಾವಾಗ ನೀವು ವಿಜಯದಶಮಿಗೆ ಯಾರು ಬರ್ತಾರೆ ಅಂತ, ಯಾರು ಬರ್ತಾರೆ? ದುರ್ಗೆ ಬರ್ತಾಳೆ ಹುಲಿ ಮೇಲೆ ಕೂತ್ಕೊಂಡು. ಏನು ಏನು ಹೇಳ್ತಾ ಇದ್ದೀರ? ನೀನು ತಯಾರಾಗಿರು ಪ್ರಸಾದ ಹಂಚೋಕ್ಕೆ, ನೀನು ರಾಮನಾಮ ಜಾಸ್ತಿ ಮಾಡು. ಯಾವಾಗ ಯಾವ ಯಾರು ಮಾತಾಜಿ ಯಾವಾಗ ಅಂತೆಲ್ಲ ಕೇಳಿ, ಅದೆಲ್ಲ ಕೇಳಬೇಡ, ಇದು ಹೇಳಿದ್ದೇ ಜಾಸ್ತಿ ಆಯಿತು, ಮುಂದಿನ ವರ್ಷ ಅಲ್ಲ ಅದರ ನಂತರದ ವರ್ಷ. ಅದರ ನಂತರ ಕೆಲವೇ ತಿಂಗಳಲ್ಲಿ ಮಾತಾಜಿಯವರೇ ಹೋದರು. ಆದರೆ ಎಂಬತ್ತೊಂಬತ್ತು ಎಂಟರಲ್ಲಿ ಹೇಳಿದ್ದು, ಎಂಬತ್ತೊಂಬತ್ತರಲ್ಲಿ ಅಮ್ಮನಿಗೆ ನೆನಪಿತ್ತು. ನಾವು ಇಲ್ಲಿದ್ದವರು ಬೆಂಗಳೂರಿಗೆ, ನಿಮ್ಮ ತಕ್ಷಣ ಇಬ್ಬರು ಬನ್ನಿ ಆಶ್ರಮಕ್ಕೆ ಅಂತ ಹೇಳಿ. ಏನಮ್ಮ ನಾವೆಲ್ಲ ಚಿತ್ರೀಕರಣದಲ್ಲಿದ್ದೀವಿ, ಹಂಗೆ ಬರೋಕ್ಕಾಗೋದು ಬಿಟ್ಟು, ನಾನು ಯಾವತ್ತಾದರೂ ನಿಮಗೆ ಹತ್ರ ಏನಾದರೂ ಕೇಳಿದ್ದೀನ, ನೀವಿಬ್ಬರು ಬನ್ನಿ ಅಂತಂದರೆ ಒಂದು ಮಾತು ಕೇಳು, ತಾಯಿ ಹೇಳಿದ್ದಾಳೆ ಅಂತ ಬರಬೇಕು. ಜೋರು ಮಾಡಿದ್ರೆ ನಾವು ಹೋದ್ವಿ. ಒಂದು ವಾರ ಆಯಿತು, ಬಂದ್ಬಿಟ್ಟು. ಅದರ ನಂತರ ತೊಂಬತ್ತನೇ ಇಸ್ವಿಯಲ್ಲಿ ಅದೇ ವಿಜಯದಶಮಿ ದಿವಸ ಅವನಿಗೆ ಅಪಘಾತ ಅದು ಅದು ನಾನು ಭಾಳ ಬೇಸರದಲ್ಲಿದ್ದೆ. ಆವಾಗ ಅಮ್ಮ ಹೇಳಿದ್ರು, ಇದು ಮಾತಾಜಿ ಹೇಳಿದ್ರಪ್ಪ. ಹೇಳಿದ್ರ? ಹೌದು. ಯಾವಾಗ? ಎರಡು ವರ್ಷದ ಹಿಂದೆನೇ. ನನಗೆ ಹೇಳಲೇ ಇಲ್ಲ ನಾನು, ಅದೇನು ಹೇಳೋದು ಅಂತ ಹೇಳಲಿಲ್ಲ. ಬಟ್ ಇದು ಆ ರೀತಿ ಆಗಿದ್ದು. ಅದರ ನಂತರ ಈಗ ಮೂವತ್ತೈದು ವರ್ಷಗಳೇ ಕಳೆದಿವೆ. ಶಂಕರ್ ಚಿತ್ರ ನಟಿಸಿದ ಒಂದು ಚಿತ್ರದ ಹೆಸರು ಆರದ ಗಾಯ ಅಂತ. ಅದೇ ರೀತಿ ಅದು ಆ ಗಾಯ ಮಾಸೋದೂ ಇಲ್ಲ, ಆರೋದೂ ಇಲ್ಲ. ಅದರ ಒಂದು ಸಾಧನೆ ಏನು ಅನ್ನೋದು ಆವಾಗಿಂದ ತಾವು ಹೇಳ್ತಾ ಇದ್ದೀರಿ. ಇಲ್ಲೆಲ್ಲ ಅವನು ಹದ್ ಬರೀ ಹನ್ನೆರಡು ವರ್ಷಗಳಲ್ಲೇ ಒಂದಾನೊಂದು ಕಾಲದಲ್ಲಿ ಚಿತ್ರದಿಂದ ಬಂದವನು. ಅವನ his triumph was in Malgudi Days. ಅದು ಇಡೀ ಜಗತ್ತಿನಲ್ಲಿ ಸುತ್ತಾಡಿಕೊಂಡು ಬಂದಿದೆ. ಅದು ಎಲ್ಲ ಕಡೆ ಆರ್ ಕೆ ನಾರಾಯಣ ಅವರ ಕಾದಂಬರಿ, ಲಕ್ಷ್ಮಣ್ ಅವರ ಇದು, ಮತ್ತು ಅವನ ಅವನೇನು ನಿರ್ದೇಶನದಲ್ಲಿ ಆಸೆ ಆಸೆ ಇತ್ತು ಅದನ್ನು ಅದರಲ್ಲಿ ಅವನು ಸಾಧಿಸಿದ್ದ. ನಾನು ನಾನು ನಟಿಸಿದ್ದೆ, ಗಾಯತ್ರಿಯವರು ನಟಿಸಿದ್ದಾರೆ, ಅನೇಕ ಕನ್ನಡದ ನಟರು ನಟಿಸಿ ಎಲ್ಲರ ಮನೆಯಲ್ಲಾಗೋದೆ. ಆದರೆ ನಟ ನನ್ನ ತಮ್ಮ ಬೇರೆ. ಅದು ಅದು ನಾನು ಅದನ್ನು ಬರೀಬೇಕು ಅಂತ ಲಂಕೇಶ್ ಅವರು ನಾನು ಕೇಳಿದಾಗ ನಾನು ಬರೆದು ಕಳಿಸಿದ್ದೆ. ಆದರೆ ಅದು ಬರೆದು ಕಳಿಸಿ ಎಲ್ಲ ಆದಮೇಲೆ ಅವರು ನಾನು ಬರೆದಿದ್ದು ತಮ್ಮ ಅಂದರೆ ತಾವುಗಳೆಲ್ಲರೂ ತಮ್ಮ ನನ್ನ ಶಂಕರ ಅಂತ. ಅದು ಅವರೇನೋ ತಪ್ಪಾಗಿ ಬರೆದಿದ್ದಾನೆ ಅಂತ ಭಾವಿಸಿ ಅದನ್ನು ಅವರು ನನ್ನ ತಮ್ಮ ಶಂಕರ ಅಂತ,
ಅದು ತಮ್ಮ ಶಂಕರ ಆಗುತ್ತೆ.
ತಮ್ಮ ಶಂಕ ತಮ್ಮ ನನ್ನ ಶಂಕರ. ಮೊದಲು ಅವನು ತಮ್ಮವರು, ಮೊದಲು ಅವನು ತಮ್ಮವನು, ಆಮೇಲೆ ನಂತರ ನನ್ನ ತಮ್ಮ ಅವನು. ಯಾಕಂದರೆ ಅಣ್ಣ ತಮ್ಮರಂದ್ರಾಗಿ ಹುಟ್ಟಿದ್ದು ದೈವೇಚ್ಛೆ. ಆದರೆ ಮೊದಲು ಅವರು ಅವನಿಗೆ ಈ ರೀತಿ ರೆಕಗ್ನಿಷನ್ ಈ ಥರ ಜನರ ಅವರಿಗೆ ಅವನನ್ನು ನೋಡಿದ್ದು, ಅವರು ಮೆಚ್ಚಿಕೊಂಡಿದ್ದು, ಅವನನ್ನು ಬೆಳೆಸಿದ್ದು ಎಲ್ಲ ತಾವೇ ಮಹಾಜನತೆ. ಆದರೆ ಅದಕ್ಕೋಸ್ಕರ ಹಾಗೆ ಬರೆದಿದ್ದೆ. ಬಟ್ ಇವ್ರು ಹೇಳೋಕ್ಕಾದರೂ ಅವಕಾಶ ಸಿಕ್ತು ಇವತ್ತು.
ಜೊತೆಯಲಿ ಜೊತೆ ಜೊತೆಯಲಿ.